ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಧ್ಯಾಯ 3. Class 10th ಗಣಿತ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ 3.2 3.2 ಮೂರನೇದೊಳಗೆ ಈ ಎರಡನೇ ಲೆಕ್ಕ. ಈ ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ರಚಿಸಿ ಮತ್ತು ಆದೇಶ ವಿಧಾನದಿಂದ ಅವುಗಳ ಪರಿಹಾರಗಳನ್ನು ಕಂಡುಹಿಡಿಯಿರಿ. ಮೂರನೇದೊಳಗೆ ಎರಡನೇ ಲೆಕ್ಕ. ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ 18 ಡಿಗ್ರಿ ಅಧಿಕವಾಗಿದೆ. ಅವುಗಳನ್ನು ಕಂಡುಹಿಡಿಯಿರಿ. ಕೋನಗಳು X ಮತ್ತು Y ಆಗಿರಲಿ. ಪರಿಪೂರಕ ಕೋನಗಳೆಂದರೆ ಅವುಗಳ ಮೊತ್ತ 180 ಆಗಿರುತ್ತದೆ. ಸೊ ಆದ್ದರಿಂದ x plus y equal to 180. ಅದರ ಇಕ್ವೇಷನ್ ಒಂದಾಯಿತು. ಎರಡು ಕೋನಗಳು, ಒಂದು x ಒಂದು y, x plus y equal to 180. ಇನ್ನೊಂದು ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ 18 ಡಿಗ್ರಿ ಅಧಿಕವಾಗಿದೆ, ಅಂದರೆ x equal to y plus 18. Equation second ಆಯಿತು. Equation 1 x plus y equal to 180. ನೋಡ್ರಿ, x ಅಂದರೆ ಇಲ್ಲಿ y plus 18 ಕೊಟ್ಟಾರ. X ಅಂದರೆ y plus 18 plus y equal to 180. Y y 2y plus 18 equal to 180. 2y equal to 180, ಇದು ಕಡೆ ಹೋದರೆ minus 18. 2y equal to 180 ಒಳಗೆ 18 ಮೈನಸ್ ಮಾಡಿರಿ, 162 ಉಳಿತೈತಿ. So y equal to 162 divide by 2 ಕಟ್ತಾ ಹೊಡೆದ್ರೆ ಎರಡು ಎಂಟ್ಲೆ ಎರಡು ಒಂದ್ಲೆ ಅಂದರೆ 81 ಡಿಗ್ರಿ ಬರ್ತೈತಿ. ಅದೇ ಥರ ಇಕ್ವೇಷನ್ ಎರಡರಲ್ಲಿ ತುಂಬಿದಾಗ x equal to y plus 18, x equal to y ಅಂದರೆ 81 plus 18, x equal to 81 plus 18 99 degree ಆಯಿತು. ಆದ್ದರಿಂದ ಕೋನಗಳು x equal to 99 degree, y equal to 81 degree ಆಗಿದೆ. class 10 ಗಣಿತ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ 3.2 ಮೂರನೇ ಮೇನೊಳಗೆ ಎರಡನೇದ್ದು, ಮೂರನೇ ಮೇನೊಳಗೆ ಮೂರನೇ ಲೆಕ್ಕ. ಕ್ರಿಕೆಟ್ ತಂಡವೊಂದರ ತರಬೇತಿಗಾರ್ತಿಯು 7 ಬ್ಯಾಟ್ಗಳು ಮತ್ತು 6 ಚೆಂಡುಗಳನ್ನು ರೂಪಾಯಿ 3800ಕ್ಕೆ ಕೊಳ್ಳುತ್ತಾರೆ. ಆ ಬಳಿಕ 3 ಬ್ಯಾಟುಗಳು ಮತ್ತು 5 ಚೆಂಡುಗಳನ್ನು ಅವರು 1750 ರೂಪಾಯಿಗೆ ಕೊಳ್ಳುತ್ತಾರೆ. ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಬ್ಯಾಟಿನ ಬೆಲೆ x ಎಂದು ತಿಳಿಯೋಣ, ಚೆಂಡಿನ ಬೆಲೆ y, ಇದು x ರೂಪಾಯಿ, ಇದು y ರೂಪಾಯಿ ಎಂದು ತಿಳಿಯೋಣ. 7 ಬ್ಯಾಟು ಮೀನ್ಸ್ 7x, 6 ಚೆಂಡುಗಳು 6y, ಬೆಲೆ 3800. ಇದು ಇಕ್ವೇಶನ್ ಒಂದಾಯಿತು. ಅದೇ ಥರ 3 ಬ್ಯಾಟುಗಳು x, 5 ಚೆಂಡುಗಳು 5y, ಎರಡು ಕೂಡಿ ಬೆಲೆ 1750. ಇದು ಇಕ್ವೇಶನ್ ಎರಡಾಯಿತು. ಈಗ ಆದೇಶ ವಿಧಾನದಿಂದ ಬಿಡಿಸಿದಾಗ ಸಮೀಕರಣ ಒಂದರಲ್ಲಿ 7x plus 6y equal to 3800, 7x 3800 ಇದು ಕಡಿದ್ರೆ minus 6y, x equal to 3800 6y divide by 7 ಆಯಿತು. ಈಗ ಅದೇ ರೀತಿ ಇಕ್ವೇಶನ್ ಎರಡನ್ನು ತಗೊಳ್ಳೋಣ.
3x plus 5y equal to 1750. ಈ ಎಕ್ಸ್ ಇದ್ದಲ್ಲಿ ತುಂಬೋಣ. 3 ಇಂಟು ಎಕ್ಸ್ ಅಂದರೆ 3800 minus 6y divide by 7 plus 5y equal to 1750. So ಇದು ಲೆಕ್ಕ ಇಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ. ಇಲ್ಲಿ ಲಸ ತೆಗೆದ್ರೆ ಇಲ್ಲಿ 7 ಲಸ ಅಥವಾ ಒಂದು ಏಳೆ, ಅಂದರೆ ಇಲ್ಲಿ 3 into 3800 minus 6y plus 5 ಏಳೆ 35, 35y. ಇದು ಓರೆ ಗುಣಾಕಾರ ಅಂತ. 7 ಗುಂಡ್ಲೆ 1750 ಗುಂಡ್ಲೆ 7, ಇದು 7 ಓರೆ ಗುಣಾಕಾರ ಆಗತ್ತೆ. 3 ಗುಂಡ್ಲೆ 3800 ಮೀನ್ಸ್ 11,400 ಮೈನಸ್ 3 6 18, 18y plus 35y. ಈಗ 1750 ಗುಂಡ್ಲೆ 7 ಮಾಡಿದ್ರೆ ಇಲ್ಲಿ 12,250 ಬರ್ತೈತಿ. 11,400 18 35 ಒಳಗೆ 18 ಮೈನಸ್ ಮಾಡಿದ್ರೆ ಟೋಟಲ್ ಇಲ್ಲಿ 35ರೊಳಗೆ 18 ತೆಗೀರಿ, ಇಲ್ಲಿ ಪ್ಲಸ್ 17 ವಾಯ್ ಬರುತ್ತೆ. ಬಿಗ್ಗೆಸ್ಟ್ ಸೈನ್ ಪ್ಲಸ್ 35 ಐತೆ ನೋಡಿರಿ, ಮೈನಸ್ ಮಾಡಿ 17 ವಾಯ್ ಬಂತು. 12,250. ಈಗ 17 y equal to 12,250, ಇದು ಈ ಕಡೆ ಹೋದರೆ ಮೈನಸ್ 11,400 ಆಯಿತು. 17y equal to 12,250 ಒಳಗೆ 11,400 ಮೈನಸ್ ಮಾಡಿದ್ರೆ 850 ಬರುತ್ತೆ. So y equal to 8050 divide by 17. 17 ಒಂದಲೇ 17, 17 ಐದು 85 ಅಂದರೆ 50, y equal to 50 ಬರ್ತೈತಿ. ಈಗ ಇಕ್ವೇಷನ್ 1ರಲ್ಲಿ ಬೆಲೆ ತುಂಬಿದಾಗ x equal to 3800 ಅಂದರೆ ಈ ಬೆಲೆ minus 6y divide by 7. X equal to 3800 minus 6 into y ಅಂದರೆ 50 divide by 7.
ಇಲ್ಲಿ ಕಂಟಿನ್ಯೂ ಮಾಡ್ತೀವಿ ನೋಡ್ರಿ. X equal to 3800 6 into 50 300 divide by 7. X equal to 3850 ಒಳಗೆ 300 ಮೈನಸ್ ಮಾಡಿದ್ರೆ 3500 ಡಿವೈಡ್ ಬೈ 7 ಆಯಿತು. X equal to 7 1 za 7 5 za ಅಂದರೆ x equal to 500 ಬಂತು. ಸೊ ಇಲ್ಲಿ ಪ್ರತಿ ಬ್ಯಾಟಿನ ಬೆಲೆ 500 ರೂಪಾಯಿ ಬ್ಯಾಟಿನ ಬೆಲೆ ಆಯಿತು. ಪ್ರತಿ ಚೆಂಡಿನ ಬೆಲೆ 50 ರೂಪಾಯಿ, ಇದು ಚೆಂಡಿನ ಬೆಲೆ ಆಯಿತು. ಬ್ಯಾಟಿನ ಬೆಲೆ 500 ರೂಪಾಯಿ, ಚೆಂಡಿನ ಬೆಲೆ 50 ರೂಪಾಯಿ. ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career YouTube ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿ. ಧನ್ಯವಾದಗಳು. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.